ಮಾಣಿಪ್ಪಾಡಿಗೆ ತಮಗೆ ಯಾರು ಆಫರ್ ನೀಡಿದ್ದಾರೆ ಅಂತ Republic Kannada ಸಂದರ್ಶನದಲ್ಲಿ ಅವರು ಹೇಳಿದ್ದಾರೆ. ಅವರನ್ನು ಮಾತಾಡಿಸಲಾಯಿತು, ಯಾರು ಆಫರ್ ಕೊಟ್ಟರು, ಕಾಂಗ್ರೆಸ್ BJP ನ? ಆ ಮಾತಾಡ್ತಾ ಮಾತಾಡ್ತಾ ಒಂದು ಮಾತನ್ನು ಹೇಳಿದರು. ಎರಡು ಸಾವಿರದ ಹದಿಮೂರು ಮತ್ತು ಎರಡು ಸಾವಿರದ ಹದಿನೆಂಟರ ಅವಧಿಯಲ್ಲಿ ಸಿದ್ದರಾಮಯ್ಯ ಎರಡೂವರೆ ವರ್ಷದ ನಂತರ ಅಧಿಕಾರ ಬಿಟ್ಟುಕೊಡಬೇಕಾಗಿತ್ತು ಖರ್ಗೆ ಅವರಿಗೆ. ಆದರೆ ಖರ್ಗೆ ಅವರನ್ನು ಒಂದು ರೀತಿಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡಿದರು ಸಿದ್ದರಾಮಯ್ಯ. ಅದೇನಪ್ಪ ಅಂತಂದರೆ, ನಾನು ಇಳಿಯೋ ಹೊತ್ತಿಗೆ anwar manippady ವರದಿಯನ್ನು ಸ್ವೀಕಾರ ಮಾಡ್ತೀನಿ, ಜಾರಿಗೆ ಮಾಡ್ತೀನಿ, ಆಗ ನಿಮ್ಮ ಮೇಲೆ ಬರ್ಬೋದು ಅಂದರೆ ಆ ಥರ ಇಂಡೈರೆಕ್ಟಾಗಿ. ಆಗ ಖರ್ಗೆ ಅವರು ಹೇಳಿದ್ರೆ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಬೇಡ, ಸಿದ್ದರಾಮಯ್ಯನವರೇ ಮುಂದುವರಿಲಿ ಅಂತ ಹೇಳಿದ್ರಂತೆ. ಹಂಗಂತ anwar manippady ಹೇಳಿದ್ದಾರೆ. ಸ್ಫೋಟಕ ಸಂದರ್ಶನದಲ್ಲಿ ಕೇಳಿಸ್ಕೊಳ್ಳಿ.
waqf waqf ಸದ್ಯ ರಾಜ್ಯ ರಾಜಕಾರಣ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಸಖತ್ ಸೌಂಡ್ ಮಾಡ್ತಿರುವ ವಿಷಯ waqf board ಅವಾಂತರ. ರೈತರನ್ನ ಒಕ್ಕಲೆಬ್ಬಿಸಲು ಸಿಕ್ಕ ಸಿಕ್ಕ ಜಮೀನು ನಂದು ಅಂತ ನೋಟಿಸ್ ನೀಡಿದ್ರಿಂದ ಎದ್ದಂತಹ ಗಲಾಟೆ ಲಕ್ಷಾಂತರ ಕೋಟಿ ಮೌಲ್ಯದ ಆಸ್ತಿ ಕಬಳಿಕೆ ಹತ್ತಿರ ಬಂದು ನಿಂತಿದೆ. ಮಲ್ಲಿಕಾರ್ಜುನ್ ಖರ್ಗೆ ಬುಡಕ್ಕೆ waqf ಬೆಂಕಿ. ಕೈಪಡೆಯಿಂದ ಎರಡು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ಕೋಟಿ ಆಸ್ತಿ ಕಬ್ಜಾ. waqf ಸಂಘರ್ಷಕ್ಕೆ ಟ್ವಿಸ್ಟ್ ಕೊಟ್ಟಿದ್ದ BJP ಮುಖಂಡ, ಅಲ್ಪಸಂಖ್ಯಾತ ಆಯೋಗ ಮಾಜಿ ಅಧ್ಯಕ್ಷ ಅನ್ವರ್ ಮಾಣಿಪ್ಪಾಡಿಯನ್ನ ಇಂದು Republic Kannada ಸಂದರ್ಶನ ಮಾಡಿದ್ದು ತಮ್ಮ ಆರೋಪಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ವಿಜೇಂದ್ರರಿಂದ ನನಗೆ ಆಫರ್ ಬಂದಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಸೇರಿ ಹಲವು ಕಾಂಗ್ರೆಸ್ ನಾಯಕರು ನನಗೆ ಆಫರ್ ಮಾಡಿದ್ರು. waqfನ ಎರಡು ಲಕ್ಷದ ಮೂವತ್ತು ಸಾವಿರ ಕೋಟಿ ಆಸ್ತಿ ಕಬ್ಜಾ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ನಾನು ಯಾವತ್ತೂ ಉಲ್ಟಾ ಹೊಡೆದಿಲ್ಲ.
ನೂರೈವತ್ತು ಕೋಟಿ ನನಗೆ ಯಾರು ವಿಜೇಂದ್ರ ಆಗಲಿ ಯಾರಿಗೂ ಆಫರೇ ಮಾಡಿಲ್ಲ. ಇನ್ಫ್ಯಾಕ್ಟ್ ಕಾಂಗ್ರೆಸ್ನವರು ನೂರೈವತ್ತು ಕೋಟಿ ಇತ್ತದ್ದು, they are willing to give you thousand crores. ಈಗ ನನ್ನ ಹೆಸರಲ್ಲಿ ಭಾಳಷ್ಟು ಮಂದಿ ದುಡ್ಡು ಮಾಡಿದರು, ಭಾಳಷ್ಟು ಮಂದಿ. ನೀವು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾರೆಲ್ಲ ನನ್ನ ಹೆಸರಲ್ಲಿ ನನ್ನ ರಿಪೋರ್ಟಿನ ಹೆಸರಲ್ಲಿ ಎಷ್ಟು ದುಡ್ಡು ಮಾಡಿದ್ರು ಅಂತೇಳಿ.
ಕಾಂಗ್ರೆಸ್ನಿಂದ ಕೋಟಿ ಆಫರ್ ಬಂದಿದ್ದು ನಿಜ.
ಬೇರೆ ಬೇರೆ ವಿಧಾನದಿಂದ ನನ್ನ ಫ್ರೆಂಡ್ಸ್ ದುಬೈಲಿರುವವರು, ನನ್ನ ಫ್ರೆಂಡ್ಸ್ ಡಾಕ್ಟರ್ ಫ್ರೆಂಡ್ಸ್ ಎಲ್ಲ ಅಮೇರಿಕದಲ್ಲಿರುವವರು, ಅವರ ಮುಖಾಂತರ ಎಲ್ಲ ನನಗೆ ಆಮಿಷ ಒಡ್ಡಿದರು. They really ಅದೇ they told me, ಅದು why don't you you work hard enough, you take one of the big amount. Rehman Khan ಅವ್ರದ್ದು ಅಮೀನ್ ಬ್ಯಾಂಕ್ ಇದ್ದು ಕೂಡ ರಿಪೋರ್ಟ್ ತಯಾರು ಮಾಡಿದ್ದೆ, ಅದು ಹೇಗೆ ಅಮೀನ್ ಬ್ಯಾಂಕು ಅವರ ಅವರ ಕಿತ್ತಡ್ ಕಿಡ್ ರೂಟ್ ಮಾಡಿದ್ರು ಅಂತೇಳಿ. ಹಾಗೆ ರೆಹಮಾನ್ ಖಾನ್ ಇರ್ಬೋದು, ಆಮೇಲೆ ಜಾಫರ್ ಶರೀಫ್ ಇರ್ಬೋದು, ಆಮೇಲೆ ಬೇರೆ ಬೇರೆ ಕಡೆಯಿಂದ ನನಗೆ ಆಫರ್ಗಳು ತುಂಬ ಬಂದಿತ್ತು.
ಸಿದ್ದರಾಮಯ್ಯ ಬೆದರಿಕೆಗೆ ಹೆದರಿದ್ರು ಖರ್ಗೆ.
ಅವರು ಪ್ರಸ್ತಾವ ಹೇಳಿದರು, ಇಲ್ಲೇ ನಾನು ಆಕಾಂಕ್ಷೆ ಅಲ್ಲ, ನನಗೆ ಸಿ ಎಂ ಪೋಸ್ಟ್ ಬೇಡ, ಸಿದ್ದರಾಮಯ್ಯ ಅವರೇ ಫೈವ್ ಇಯರ್ಸ್ ಕಂಟಿನ್ಯೂ ಆಗ್ತಾರೆ ಅಂತೇಳಿ. ಆಗ ಅವ್ರು ಹೇಳಿ, ಆಗ ಅದು ಹೇಗೆ ಹೇಳಿದರೆ ಸಿದ್ದರಾಮಯ್ಯ ಹೇಳಿದ್ದಾರೆ, ನಾನು ಬೇಕಾದ್ರೆ I step down, ಅದು ಸ್ಟೆಪ್ ಡೌನ್ ಆಗೋ ಮುಂಚಿತವಾಗಿ ನಾನು anwar manippady ವರದಿ ಉಂಟಲ್ಲ ಅದನ್ನು ಮಂಡನೆ ಮಾಡಿ ನಾನು ಸ್ಟೆಪ್ ಡೌನ್ ಮಾಡ್ತೇನೆ ಹೇಳಿದರು. ಆಗ ಖರ್ಗೆ ಖರ್ಗೆಯವರು ಸಿ ಎಂ ಆಗುವ ಆಶೆಯನ್ನು ಬಿಟ್ಟು ನಾನಿಲ್ಲ ಅಂತೇಳಿ ಹೊರಗಡೆ ಬಂದು ನಾನು ಆಕಾಂಕ್ಷೆ ಇಲ್ಲ ಅಂತ ಹೇಳಿ ಹೊರಟು ಬಿಟ್ಟರು. ಅದರ ನಂತರ ಭಾಳಷ್ಟು ಮಂದಿ ಫ್ರಮ್ ಗುಲ್ಬರ್ಗ ಆತ್ಮೀಯ ಹೇಳಿದೆಲ್ಲ, they of they told me ಈ will you you want to meet you and talk to you ಅಂತೇಳಿ.
ಕಲಬುರಗಿಯ ಏಷ್ಯಾ ಮಾಲ್ waqf ಆಸ್ತಿ.
ಗುಲ್ಬರ್ಗದಲ್ಲಿ ಗುಲ್ಬರ್ಗ ಮಾಲ್ ಮತ್ತು ಏಷ್ಯಾ ಮಾಲ್ ಮತ್ತು ಅದ್ರ ಹಿಂದುಗಡೆ ಇರೋ ಫ್ಲ್ಯಾಟ್ಸು ಎಲ್ಲ ಬೇನಾಮಿ ಹೆಸರಲ್ಲಿ ಮಾಡಿಕೊಂಡಿದ್ದಾರೆ. ಎಲ್ಲರೂ ಇದ್ದಾರೆ ಅದರಲ್ಲಿ, ಎಲ್ಲರೂ ಇದ್ದಾರೆ, ಯಾರು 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 ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆಗ ಅದನ್ನು ದಯವಿಟ್ಟು ಅದನ್ನು ನೀವು ಅದು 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 ಸಿ ಬಿ ಐ ಎನ್ಕ್ವೈರಿ ಮಾಡಿದರೆ ಎಲ್ಲ ಹೊರಗಡೆ ಬೀಳುತ್ತೆ. ಬೇನಾಮಿಯನ್ನು ಹಿಡಿದು ಕ ಕರ್ತದ್ದು ಅದು ಎನ್ಕ್ವೈರಿ ಮಾಡೋತ್ತಿಗೆ ಬಾಯಿ ಬಿಡ್ತಾರೆ. ಹಾಗೆ ಒಬ್ಬ ನಂತರ ಬಾಯಿ ಬಿಟ್ಟಿದ್ದ, ಆಮೇಲೆ ಓಡಿಯೋದ ಅವನು.
ಸಿಎಂ ಅವರೇ, ಪ್ರಿಯಾಂಕ್ ಪುರುಷತ್ವ ಇದ್ರೆ ಸಿಬಿಐಗೆ ಕೊಡಿ.
ಪ್ರಿಯಾಂಕಾ ಖರ್ಗೆ ಯಾಕೆ ಹೆದರ್ತೀಯಪ್ಪ? ಪುರುಷೋತ್ತಮ ಇದೆ ನಿನ್ನ ಹತ್ರ, ಇದ್ರೆ ಮಾಡು. ಸಿದ್ದರಾಮಯ್ಯ ಅವರೇ, ಎರಡು ಎರಡು ಕಮ್ಯುನಿಟಿ ಮಧ್ಯೆ ಬೆಂಕಿ ಬೆಂಕಿ ಹಚ್ಚಬೇಡಿ. ಈ ಭಾರತ ಎಲ್ರಿಗೂ ಬಾಳ್ಬೇಕಾದ ಜಾಗ, ಬೆಂಕಿ ಹಚ್ಚಿ ಬೇಡ ಕೆಲಸ ಮಾಡಬೇಡಿ. ಏನು ನಿಮ್ಮ ನೀವು ನೀವು ನಿಜವಾದ ಪುರುಷತ್ವ ಇದ್ದರೆ ದಯವಿಟ್ಟು ಸಿ ಬಿ ಐ ಕೊಡಿ, ಆಮೇಲೆ ನಾನು ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತೇನೆ. ನಾನು.
ಇನ್ನು anwar manippady ಮಾಡಿದ ಆರೋಪಕ್ಕೆ ತಿರುಗೇಟು ಕೊಟ್ಟ ಸಚಿವ ಪ್ರಿಯಾಂಕ್ ಖರ್ಗೆ ತಾಕತ್ತಿದ್ರೆ ತನಿಖೆ ಮಾಡಿಸಿ ಅಂತ ಸವಾಲ್ ಹಾಕಿದ್ರು. ಇಡಿ ಸಿಬಿಐಯನ್ನ ಸೀಳು ನಾಯಿ ಎಂದ ಪ್ರಿಯಾಂಕ್ ಖರ್ಗೆ.
ಮೋದಿ ಅಂತವರಿದ್ದಾಗ, ಶಾ ಅಂತ ಇದ್ದಾಗ, I T, E D, C B I ಎಲ್ಲ ಇದ್ದಾಗ ತನಿಖೆ ಮಾಡಿಸಿ ಮಾಡಿ ಬ- ಇನ್ನ ಎಷ್ಟು ದಿನ ಅಂತ ಬರೇ ಸಾಮಾಜಿಕ ಜಾಲತಾಣದಲ್ಲಿ ಇರ್ತೀರಿ? ಶೋ ಸಮ್ ಆಕ್ಷನ್, ಮಾಡಿಸ್ಲಿ ತನಿಖೆ. ಯಾ ಯಾಕೆ ಕಾಯ್ತಾ ಇದ್ದಾರೆ ಇವರು? Why are they waiting? ಅವ್ರ ಸೀಳ್ ನಾಯಿಗಳಿದೆ ಅಲ್ಲ, ಬಿಡ್ಲಿ, ಚೂ ಬಿಡ್ಲಿ, ಯಾರು ಬೇಡ ಅಂದಿದ್ದಾರೆ?
ಒಟ್ಟಾರೆ ರೈತ ಭೂಮಿ ಕಬ್ಜಾ ಮಾಡಲು ಹೊರ ವಕ್ಫ್ ಬೋರ್ಡ್ನಲ್ಲಿ ಹೆಗ್ಗಣಗಳ ಬಿಲಗಳಿವೆ ಅಂತ BJP ಮುಖಂಡ anwar manippady ಆರೋಪ ಮಾಡಿದ್ರೆ, ತಾಕತ್ತಿದ್ರೆ ತನಿಖೆ ಮಾಡಿ ಅಂತ ಪ್ರಿಯಾಂಕ್ ಖರ್ಗೆ ಸವಾಲು ಹಾಕಿದ್ದಾರೆ.
ಮಾಣಿಪ್ಪಾಡಿಗೆ ತಮಗೆ ಯಾರು ಆಫರ್ ನೀಡಿದ್ದಾರೆ ಅಂತ Republic Kannada ಸಂದರ್ಶನದಲ್ಲಿ ಅವರು ಹೇಳಿದ್ದಾರೆ. ಅವರನ್ನು ಮಾತಾಡಿಸಲಾಯಿತು, ಯಾರು ಆಫರ್ ಕೊಟ್ಟರು, ಕಾಂಗ್ರೆಸ್ ಬಿ ಜೆ ಪಿನ? ಆ ಮಾತಾಡ್ತಾ ಮಾತಾಡ್ತಾ ಒಂದು ಮಾತನ್ನು ಹೇಳಿದರು, ಎರಡು ಸಾವಿರದ ಹದಿಮೂರು ಮತ್ತು ಎರಡು ಸಾವಿರದ ಹದಿನೆಂಟರ ಅವಧಿಯಲ್ಲಿ ಸಿದ್ದರಾಮಯ್ಯ ಎರಡೂವರೆ ವರ್ಷದ ನಂತರ ಅಧಿಕಾರ ಬಿಟ್ಟುಕೊಡಬೇಕಾಗಿತ್ತು ಖರ್ಗೆ ಅವರಿಗೆ. ಆದರೆ ಖರ್ಗೆ ಅವರನ್ನು ಒಂದು ರೀತಿಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡಿದರು ಸಿದ್ದರಾಮಯ್ಯ. ಅದೇನಪ್ಪ ಅಂತಂದರೆ, ನಾನು ಇಳಿಯೋ ಹೊತ್ತಿಗೆ anwar manippady ವರದಿಯನ್ನು ಸ್ವೀಕಾರ ಮಾಡ್ತೀನಿ, ಜಾರಿಗೆ ಮಾಡ್ತೀನಿ, ಆಗ ನಿಮ್ಮ ಮೇಲೆ ಬರ್ಬೋದು ಅಂದರೆ ಆ ಥರ ಇಂಡೈರೆಕ್ಟಾಗಿ. ಆಗ ಖರ್ಗೆ ಅವರು ಹೇಳಿದ್ರೆ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಬೇಡ, ಸಿದ್ದರಾಮಯ್ಯನವರೇ ಮುಂದುವರಿಲಿ ಅಂತ ಹೇಳಿದ್ರಂತೆ. ಹಂಗಂತ anwar manippady ಹೇಳಿದ್ದಾರೆ. ಸ್ಫೋಟಕ ಸಂದರ್ಶನದಲ್ಲಿ ಕೇಳಿಸ್ಕೊಳ್ಳಿ.
waqf waqf ಸದ್ಯ ರಾಜ್ಯ ರಾಜಕಾರಣ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಸಖತ್ ಸೌಂಡ್ ಮಾಡ್ತಿರುವ ವಿಷಯ waqf board ಅವಾಂತರ. ರೈತರನ್ನ ಒಕ್ಕಲೆಬ್ಬಿಸಲು ಸಿಕ್ಕ ಸಿಕ್ಕ ಜಮೀನು ನಂದು ಅಂತ ನೋಟಿಸ್ ನೀಡಿದ್ರಿಂದ ಎದ್ದಂತಹ ಗಲಾಟೆ ಲಕ್ಷಾಂತರ ಕೋಟಿ ಮೌಲ್ಯದ ಆಸ್ತಿ ಕಬಳಿಕೆ ಹತ್ತಿರ ಬಂದು ನಿಂತಿದೆ. ಮಲ್ಲಿಕಾರ್ಜುನ್ ಖರ್ಗೆ ಬುಡಕ್ಕೆ waqf ಬೆಂಕಿ. ಕೈಪಡೆಯಿಂದ ಎರಡು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ಕೋಟಿ ಆಸ್ತಿ ಕಬ್ಜಾ. waqf ಸಂಘರ್ಷಕ್ಕೆ ಟ್ವಿಸ್ಟ್ ಕೊಟ್ಟಿದ್ದ BJP ಮುಖಂಡ ಅಲ್ಪಸಂಖ್ಯಾತ ಆಯೋಗ ಮಾಜಿ ಅಧ್ಯಕ್ಷ ಅನ್ವರ್ ಮಾಣಿಪ್ಪಾಡಿಯನ್ನ ಇಂದು Republic Kannada ಸಂದರ್ಶನ ಮಾಡಿದ್ದು ತಮ್ಮ ಆರೋಪಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ವಿಜೇಂದ್ರರಿಂದ ನನಗೆ ಆಫರ್ ಬಂದಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಸೇರಿ ಹಲವು ಕಾಂಗ್ರೆಸ್ ನಾಯಕರು ನನಗೆ ಆಫರ್ ಮಾಡಿದ್ರು. waqfನ ಎರಡು ಲಕ್ಷದ ಮೂವತ್ತು ಸಾವಿರ ಕೋಟಿ ಆಸ್ತಿ ಕಬ್ಜಾ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ನಾನು ಯಾವತ್ತೂ ಉಲ್ಟಾ ಹೊಡೆದಿಲ್ಲ.
ನೂರೈವತ್ತು ಕೋಟಿ ನನಗೆ ಯಾರು ವಿಜೇಂದ್ರ ಆಗಲಿ ಯಾರಿಗೂ ಆಫರೇ ಮಾಡಿಲ್ಲ. ಇನ್ಫ್ಯಾಕ್ಟ್ ಕಾಂಗ್ರೆಸ್ನವರು ನೂರೈವತ್ತು ಕೋಟಿ ಇತ್ತದ್ದು, they are willing to give you thousand crores. ಈಗ ನನ್ನ ಹೆಸರಲ್ಲಿ ಭಾಳಷ್ಟು ಮಂದಿ ದುಡ್ಡು ಮಾಡಿದರು, ಭಾಳಷ್ಟು ಮಂದಿ. ನೀವು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾರೆಲ್ಲ ನನ್ನ ಹೆಸರಲ್ಲಿ ನನ್ನ ರಿಪೋರ್ಟಿನ ಹೆಸರಲ್ಲಿ ಎಷ್ಟು ದುಡ್ಡು ಮಾಡಿದ್ರು ಅಂತೇಳಿ.
ಕಾಂಗ್ರೆಸ್ನಿಂದ ಕೋಟಿ ಆಫರ್ ಬಂದಿದ್ದು ನಿಜ.
ಬೇರೆ ಬೇರೆ ವಿಧಾನದಿಂದ ನನ್ನ ಫ್ರೆಂಡ್ಸ್ ದುಬೈಲಿರುವವರು, ನನ್ನ ಫ್ರೆಂಡ್ಸ್ ಡಾಕ್ಟರ್ ಫ್ರೆಂಡ್ಸ್ ಎಲ್ಲ ಅಮೇರಿಕದಲ್ಲಿರುವವರು, ಅವರ ಮುಖಾಂತರ ಎಲ್ಲ ನನಗೆ ಆಮಿಷ ಒಡ್ಡಿದರು. They really they they told me, ಅದು why don't you you work hard enough, you take one of the big amount. Rehman Khan ಅವ್ರದ್ದು ಅಮೀನ್ ಬ್ಯಾಂಕ್ ಇದ್ದು ಕೂಡ ರಿಪೋರ್ಟ್ ತಯಾರು ಮಾಡಿದ್ದೆ, ಅವ್ರು ಹೇಗೆ ಅಮೀನ್ ಬ್ಯಾಂಕು ಅವರ ಅವರ ಕಿತ್ತಕ್ಕೆ ಲೂಟ್ ಮಾಡಿದ್ರು ಅಂತೇಳಿ. ಹಾಗೆ ರೆಹಮಾನ್ ಖಾನ್ ಇರ್ಬೋದು, ಆಮೇಲೆ ಜಾಫರ್ ಶರೀಫ್ ಇರ್ಬೋದು, ಆಮೇಲೆ ಬೇರೆ ಬೇರೆ ಕಡೆಯಿಂದ ನನಗೆ ಆಫರ್ಗಳು ತುಂಬ ಬಂದಿತ್ತು.
ಸಿದ್ದರಾಮಯ್ಯ ಬೆದರಿಕೆಗೆ ಹೆದರಿದ್ರು ಖರ್ಗೆ.
ಅವರು ಪ್ರಸ್ತಾವ ಹೇಳಿದರು, ಇಲ್ಲೇ ನಾನು ಆಕಾಂಕ್ಷೆ ಅಲ್ಲ, ನನಗೆ ಸಿ ಎಂ ಪೋಸ್ಟ್ ಬೇಡ, ಸಿದ್ದರಾಮಯ್ಯ ಅವರೇ ಫೈವ್ ಇಯರ್ಸ್ ತನಕ ಕಂಟಿನ್ಯೂ ಆಗ್ತಾರೆ ಅಂತೇಳಿ. ಆಗ ಅವ್ರು ಹೇಳಿ, ಆಗ ಅದು ಹೇಗೆ ಹೇಳಿದರೆ ಸಿದ್ದರಾಮಯ್ಯ ಹೇಳಿದ್ದಾರೆ, ನಾನು ಬೇಕಾದ್ರೆ I step down, ಅದು ಸ್ಟೆಪ್ ಡೌನ್ ಆಗೋ ಮುಂಚಿತವಾಗಿ ನಾನು anwar manippady ವರದಿ ಉಂಟಲ್ಲ ಅದನ್ನು ಮಂಡನೆ ಮಾಡಿ ನಾನು ಸ್ಟೆಪ್ ಡೌನ್ ಮಾಡ್ತೇನೆ ಹೇಳಿದರು. ಆಗ ಕಾಗೆ ಖರ್ಗೆಯವರು ಸಿ ಎಂ ಆಗುವ ಆಶೆಯನ್ನು ಬಿಟ್ಟು ನಾನಿಲ್ಲ ಅಂತೇಳಿ ಹೊರಗಡೆ ಬಂದು ನಾನು ಆಕಾಂಕ್ಷೆ ಇಲ್ಲ ಅಂತ ಹೇಳಿ ಹೊರಟು ಬಿಟ್ಟರು. ಅದರ ನಂತರ ಭಾಳಷ್ಟು ಮಂದಿ ಫ್ರಮ್ ಗುಲ್ಬರ್ಗ ಆ ಕಡೆಗೆಲ್ಲ they of they told me ಈ will you you want to meet you and talk to you ಅಂತೇಳಿ.
ಕಲಬುರಗಿಯ ಏಷ್ಯಾ ಮಾಲ್ waqf ಆಸ್ತಿ.
ಗುಲ್ಬರ್ಗದಲ್ಲಿ ಗುಲ್ಬರ್ಗ ಮಾಲ್ ಮತ್ತು ಏಷ್ಯಾ ಮಾಲ್ ಮತ್ತು ಅದ್ರ ಹಿಂದುಗಡೆ ಇರೋ ಫ್ಲ್ಯಾಟ್ಸು ಎಲ್ಲ ಬೇನಾಮಿ ಹೆಸರಲ್ಲಿ ಮಾಡಿಕೊಂಡಿದ್ದಾರೆ. ಎಲ್ಲರೂ ಇದ್ದಾರೆ ಅದರಲ್ಲಿ, ಎಲ್ಲರೂ ಇದ್ದಾರೆ. ಯಾರು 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 ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದನ್ನು ದಯವಿಟ್ಟು ಅದನ್ನು ನೀವು ಅದು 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 ಸಿ ಬಿ ಐ ಎನ್ಕ್ವೈರಿ ಮಾಡಿದರೆ ಎಲ್ಲ ಹೊರಗಡೆ ಬೀಳುತ್ತೆ. ಬೇನಾಮಿಯನ್ನು ಹಿಡಿದು ಕ ಕರ್ತದ್ದು ಅದು ಎನ್ಕ್ವೈರಿ ಮಾಡೋತ್ತಿಗೆ ಬಾಯಿ ಬಿಡ್ತಾರೆ. ಹಾಗೆ ಒಬ್ಬ ನಂತರ ಬಾಯಿ ಬಿಟ್ಟಿದ್ದ, ಆಮೇಲೆ ಓಡಿ ಹೋದ ಅವನು.
ಸಿಎಂ ಅವರೇ, ಪ್ರಿಯಾಂಕ್ ಪುರುಷತ್ವ ಇದ್ರೆ ಸಿಬಿಐಗೆ ಕೊಡಿ.
ಪ್ರಿಯಾಂಕ್ ಖರ್ಗೆ ಯಾಕೆ ಹೆದರ್ತೀಯಪ್ಪ? ಪುರುಷೋತ್ತಮ ಇದೆ ನಿನ್ನ ಹತ್ರ, ಇದ್ದರೆ ಮಾಡು. ಸಿದ್ದರಾಮಯ್ಯ ಅವರೇ, ಎರಡು ಎರಡು ಕಮ್ಯುನಿಟಿ ಮಧ್ಯೆ ಬೆಂಕಿ ಬೆಂಕಿ ಹಚ್ಚಬೇಡಿ. ಈ ಭಾರತ ಎಲ್ರಿಗೂ ಬಾಳ್ಬೇಕಾದ ಜಾಗ, ಬೆಂಕಿ ಹಚ್ಚಿ ಬೇಡ ಕೆಲಸ ಮಾಡಬೇಡಿ. ಏನು ನಿಮ್ಮ ನೀವು ನೀವು ನಿಜವಾದ ಪುರುಷತ್ವ ಇದ್ದರೆ ದಯವಿಟ್ಟು ಸಿ ಬಿ ಐ ಕೊಡಿ, ಆಮೇಲೆ ನಾನು ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತೇನೆ. ನಾನು.
ಇನ್ನು anwar manippady ಮಾಡಿದ ಆರೋಪಕ್ಕೆ ತಿರುಗೇಟು ಕೊಟ್ಟ ಸಚಿವ ಪ್ರಿಯಾಂಕ್ ಖರ್ಗೆ ತಾಕತ್ತಿದ್ರೆ ತನಿಖೆ ಮಾಡಿಸಿ ಅಂತ ಸವಾಲ್ ಹಾಕಿದ್ರು. ಇಡಿ ಸಿಬಿಐಯನ್ನ ಸೀಳು ನಾಯಿ ಎಂದ ಪ್ರಿಯಾಂಕ್ ಖರ್ಗೆ.
ಮೋದಿ ಅಂತವರಿದ್ದಾಗ, ಶಾ ಅಂತ ಇದ್ದಾಗ, I T, E D, C B I ಎಲ್ಲ ಇದ್ದಾಗ ತನಿಖೆ ಮಾಡಿಸಿ ಮಾಡಿ ಬ- ಇನ್ನ ಎಷ್ಟು ದಿನ ಅಂತ ಬರೇ ಸಾಮಾಜಿಕ ಜಾಲತಾಣದಲ್ಲಿ ಇರ್ತೀರಿ? Show some action. ಮಾಡಿಸ್ಲಿ ತನಿಖೆ. ಯಾ ಯಾಕೆ ಕಾಯ್ತಾ ಇದ್ದಾರೆ ಇವರು? Why are they waiting? ಅವ್ರ ಸೀಳ್ ನಾಯಿಗಳಿದೆ ಅಲ್ಲ, ಬಿಡ್ಲಿ, ಚೂ ಬಿಡ್ಲಿ, ಯಾರು ಬೇಡ ಅಂದಿದ್ದಾರೆ?
ಒಟ್ಟಾರೆ ರೈತ ಭೂಮಿ ಕಬ್ಜಾ ಮಾಡಲು ಹೊರ ವಕ್ಫ್ ಬೋರ್ಡ್ನಲ್ಲಿ ಹೆಗ್ಗಣಗಳ ಬಿಲಗಳಿವೆ ಅಂತ BJP ಮುಖಂಡ anwar manippady ಆರೋಪ ಮಾಡಿದ್ರೆ, ತಾಕತ್ತಿದ್ರೆ ತನಿಖೆ ಮಾಡಿ ಅಂತ ಪ್ರಿಯಾಂಕ್ ಖರ್ಗೆ ಸವಾಲು ಹಾಕಿದ್ದಾರೆ.